ಹಾಯ್ ವಿವರ್ಸ್, ನಾನಿವತ್ತು ಯೂಟ್ಯೂಬ್ ಇನ್ಶರ್ಟಿಂದ ಎಡಿಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಇನ್ಶರ್ಟನ್ನು ಎಡಿಟ್ ಮಾಡೋಕ್ಕೆ ನಾನು ಕೆಲವರು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಒಂದೊಂದು ಆ್ಯಪಿಂದ ಡ ಎಡಿಟ್ ಮಾಡ್ತಾರೆ. ಕೆಲವರು ಕೈನ್ ಮಾಸ್ಟರಿಂದ ಮಾಡ್ತಾರೆ, ಇನ್ನು ಕೆಲವರು ಇನ್ಶರ್ಟಿಂದ ಮಾಡ್ತಾರೆ. ನಿಮಗೆ ಯಾವ್ದು ಈಸಿ ಆಗುತ್ತೋ ಅದು ಮಾಡ್ಕೊಳ್ಳಿ. ನಾನಿಲ್ಲಿ ಕೈನ್ ಮಾಸ್ಟರು ಇಂದ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ಟಾರ್ಟಿಂಗಲ್ಲಿ ಬಂದುಬಿಟ್ಟು ನಾವು ಈ ಥರ ತೋರಿಸುತ್ತೆ. ನಾವು ಇವಾಗ ವೀಡಿಯೋಸ್, ಫೋಟೋಸ್ ಅಂತ ಕಾಲೇಜ್ ಅಂತೆಲ್ಲ ಇರುತ್ತೆ. ನಾವಿಲ್ಲಿ ವೀಡಿಯೋ ಬೇಕಾದ್ರೆ ನಮಗೆ ವೀಡಿಯೋ ಹೋಗ್ಬಿಟ್ಟು ಓಕೆ ಕೊಡಬೇಕು. ಇಲ್ಲಿ ನೀವು ಅಂತ ಇರುತ್ತೆ, ಇಲ್ಲಿ ಕೊಟ್ಟರೆ ನಮ್ಗೆ ಇವಾಗ ಇಲ್ಲಿಷ್ಟು ನಾವು ವೀಡಿಯೋನೆಲ್ಲ ಮಾಡಿಟ್ಕೊಂಡಿದ್ದೀಯಲ್ವ, ಇದಿಷ್ಟೂ ಬರುತ್ತೆ. ಫೋಟೋಸು ವೀಡಿಯೋಸ್ ಎಲ್ಲ ಬರುತ್ತೆ. ನಮಗೆ ಬೇಕಾದರೆ ವೀಡಿಯೋಸು ನಮ್ಮದು ಇಲ್ಲಿ ವೀಡಿಯೋಸ್ ಎಲ್ಲ ಇಲ್ಲಿರುತ್ತೆ. ನಮಗೆ ಯಾವ್ದು ಬೇಕು ಅಂತಂದು ಹೇಳ್ಬಿಟ್ಟು ಫಸ್ಟು ಒಂದೊಂದೇ ಇಲ್ಲಿ ಈ ಥರ ಫ ಒನ್ ಬೈ ಒನ್ ಬೈ ಅಂತ ಇಲ್ಲಿರುತ್ತೆ. ನಾವು ಸೀರಿಯಲಾಗೆ ಮಾಡ್ಕೊಂಡಿರ್ತೀವಿ, ಅದೇ ಥರನೇ ಬಂದಿರುತ್ತೆ. ನಾನಿವಾಗ ಫಸ್ಟು ಒಂದು ನಿಮಿಷ ಚೆಕ್ ಮಾಡ್ಕೊತೀನಿ. ಗೊತ್ತಾಗಿಲ್ಲ ಅಂದ್ರೆ ನೀವು ಈ ರೀತಿಯಾಗಿ ಚೆಕ್ ಮಾಡ್ಕೊಬೋದು ಒಂದು ಸರಿ. ನೋಡಿ, ಇದು ಆಯ್ತು. ಈ ಥರ ಟಿಕ್ ಮಾಡಿದ್ರೆ ಬರಲ್ಲ, ಹಾಗೆ ಪ್ರೆಸ್ ಮಾಡಿ ಇಟ್ಕೊಬೇಕು. ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಈ ರೀತಿಯಾಗಿ ಇರುತ್ತೆ. ನೋಡಿ, ನಮಗೆ ಬೇಕಾಗಿರೋದು ಫಸ್ಟ್ ಬಂತು, ಸೆಕೆಂಡ್ ಬಂತು, ಆಮೇಲೆ ತರ್ಡು ಬಂದುಬಿಟ್ಟು ಫೋರ್ತು, ಫಿಫ್ತು, ಸಿಕ್ಸ್ತು ನೋಡಿಬಿಟ್ಟು ಈ ರೀತಿಯಾಗಿ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಮಾಡಿದ ತಕ್ಷಣ ಏನು ಮಾಡಬೇಕು, ನಾವಿಲ್ಲಿ ಇದನ್ನ ಇಲ್ಲಿ ಓಕೆ ಅಂತ ಕೊಡಬೇಕು. ಇಲ್ಲಿ ಓಕೆ ಇದೆಯಲ್ಲ, ಓಕೆ ಕೊಡಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಬರುತ್ತೆ, ಕಾಣಿಸ್ತಾ ಇದೆ ಅಂದ್ಕೊಂಡಿನಿ. ಈ ರೀತಿಯಾಗಿ ಬಂದಮೇಲೆ ನಾವೇನು ಮಾಡಬೇಕಾಗುತ್ತೆ, ಇವಾಗ ನಾವು ಯೂಟ್ಯೂಬಿಗೆ ಬೇಕೋ ಅಥವಾ ಶಾರ್ಟಿಗೆ ಬೇಕೋ ಅಂತಂದು ಹೇಳಿದ್ರೆ ಇಲ್ಲಿದೆಯಲ್ವಾ ಕ್ಯಾನ್ವಾಸ್ ಅಂತ ಕಾಣುತ್ತಲ್ಲ, ಈ ಕ್ಯಾನ್ವಾಸಲ್ಲಿ ಒತ್ತಿದ್ರೆ ಇಲ್ಲಿ ನೋಡಿ, ಇಲ್ಲಿ ಯೂಟ್ಯೂಬ್ ತೋರಿಸುತ್ತೆ, ಇಲ್ಲಿ ರೀಲ್ಸಿನ ತೋರಿಸ್ತಾ ಇದೆ, ಇಲ್ಲಿ ಯೂಟ್ಯೂಬಿನ ತೋರಿಸುತ್ತೆ. ಯೂಟ್ಯೂಬಿನ ಬಂದುಬಿಟ್ಟು ಈ ರೀತಿಯಾಗಿ ದೊಡ್ಡದಾಗಿ ಅಗಲವಾಗಿರುತ್ತೆ. ಶಾರ್ಟಿಗೆಲ್ಲ ಬೇಕು ಅಂದರೆ ಈ ರೀತಿ ಮಾಡ್ಕೊಬೇಕು. ನಮಗೆ ಬೇಕಾಗಿರೋದು ಯೂಟ್ಯೂಬಿಗಲ್ವಾ, ಹಂಗಾಗಿ ನಾವು ಯೂಟ್ಯೂಬಿಗೆ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಇದನ್ನ ಓಕೆ ಮಾಡಬೇಕು. ನೋಡಿ, ಇವಾಗ ಈ ರೀತಿಯಾಗಿ ಬರ್ತಾಯಿದೆ. ನಾವು ಇವಾಗ ಮೊದಲನೇದಾಗಿ ಏನು ಮಾಡಬೇಕು, ನಾವು ರಿಯಲಾಗಿ ಏನಾರು ವಾಯ್ಸ್ ಕೊಟ್ಟಿದ್ದರೆ ಅದೆಲ್ಲ ಏನು ಇದು ಮಾಡೋದು ಬೇಡ, ನಾವು ವಾಯ್ಸ್ ಕೊಡಬೇಕು ಅಲ್ವಾ. ಹಂಗಾಗಿ ನಾನು ಫಸ್ಟ್ ಎಲ್ಲದನ್ನು ಮ್ಯೂಟ್ ಮಾಡ್ಕೊತ ಬರ್ತೀನಿ. ಮ್ಯೂಟ್ ಮಾಡೋಕ್ಕೆ ಏನಾಗಿದೆ ಅಂದರೆ ನೋಡಿ, ಇಲ್ಲಿ ಆಪ್ಷನ್ ಸುಮಾರು ಆಪ್ಷನ್ಸ್ ಇದೆ. ಇಲ್ಲಿ ವಾಲ್ಯೂಮ್ ಅಂತಿದೆಯಲ್ಲ, ಈ ವಾಲ್ಯೂಮಿನ ಈ ರೀತಿ ಫುಲ್ಲು ಇಷ್ಟಿರುತ್ತೆ. ಫುಲ್ ಇಷ್ಟಕ್ಕೆ ಬಂದುಬಿಟ್ಟು ಝೀರೋ ಆಗಿದೆ, ಇಲ್ಲಿ ಮಾಡಿಸ್ಬೇಕು. ನಮಗೆ ಒಂದೊಂದೇ ವೀಡಿಯೋದು ಒಂದು ವೀಡಿಯೋದು ಬೇಕು ಅಂದರೆ ಒಂದು ವೀಡಿಯೋಗೆ ಈಗ ತೊಗೊಂಬಂದ್ಬಿಟ್ಟು ಓಕೆ ಕೊಡಬೇಕು. ಈ ಥರ ಒಂದೊಂದು ವೀಡಿಯೋಗೆ ಮಾತ್ರ ಅಂದರೆ ಒಂದೊಂದು ವೀಡಿಯೋದ ಮೇಲೇ ಪ್ರೆಸ್ ಮಾಡಿಬಿಟ್ಟು ಒಂದೊಂದು ವೀಡಿಯೋ ಕೊಡಬೇಕು. ಇಲ್ಲ ಬೇಡಪ್ಪ ನಮಗೆ ಎಲ್ಲ ವೀಡಿಯೋನೂ ಸೌಂಡ್ ಮ್ಯೂಟ್ ಮಾಡಬೇಕು ಅಂದರೆ ಇಲ್ಲಿ ನೋಡಿ, ಅಪ್ಲೈ ಟು ಹಾಲ್ ಅಂತಿರುತ್ತಲ್ಲ, ಅದಕ್ಕೆ ಎಲ್ಲದಕ್ಕೂ ಅಂದರೆ ನಾವು ಎಷ್ಟು ವೀಡಿಯೋದು ಅಷ್ಟು ವೀಡಿಯೋದು ವಾಲ್ಯೂಮ್ ಕಮ್ಮಿ ಆಗಿರುತ್ತೆ. ಇವಾಗ ನಾವು ಒಂದೊಂದೇ ಮಾಡ್ಕೊಳ್ಳೋದು ಅವಶ್ಯಕತೆ ಇರಲ್ಲ. ಇವಾಗ ನೋಡಿ ನಾನು ಯಾವ ರೀತಿ ಮಾಡ್ಕೊತೀನಿ. ಈಗ ಕೊಬ್ಬರಿ ಎಲ್ಲ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಸಾಸಿವೆ ಚಿತ್ರಾನ್ನ ಅಂತ ಮಾಡ್ತಾಯಿದ್ದೀನಿ. ಸಾಸಿವೆ ಚಿತ್ರಾನ್ನ ಮಾಡೋಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ನಾನು ವಸ್ತುಗಳನ್ನ ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಬಂತು. ಇದು ಸ್ವಲ್ಪ ತುಂಬ ಸ್ಲೋ ಇದೆ, ನಮಗೆ ಫಾಸ್ಟ್ ಬೇಕು ಅಂದರೆ ಏನು ಮಾಡಬೇಕಾಗುತ್ತೆ, ಇಲ್ಲಿ ನೋಡಿ ಇಲ್ಲಿ ಈ ಥರ ಸ್ಪೀಡ್ ಅಂತ ಇದೆ. ಈ ಸ್ಪೀಡ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಇಲ್ಲಿ ತೋರಿಸ್ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಹೀಗೆ ಜಾಸ್ತಿ ಬೇಕು ಕಮ್ಮಿ ಬೇಕು ಅಂತ ಹೇಳಿದ್ರೆ ನೀವು ಈ ರೀತಿಯಾಗಿ ಮಾಡಿಕೊಂಡ್ರೆ ಫೈಗೆ. ನಾನೇನಾದ್ರು ಜಾಸ್ತಿ ಬೇಕು ಫಾಸ್ಟ್ ಬೇಕು ಅಂದರೆ ನಾನು ಜಾಸ್ತಿ ಟ್ವೆಂಟಿ ಇಟ್ಕೊತೀನಿ, ಒನ್ ಟ್ವೆಂಟಿ ಇಟ್ಕೊತೀನಿ. ಒನ್ ಟ್ವೆಂಟಿ ಆದರೆ ಸಾಕಾಗುತ್ತೆ. ಜಾಸ್ತಿ ಅಂದರೆ ಸ್ವಲ್ಪ ತುಂಬ ಸ್ಪೀಡ್ ಆಗುತ್ತೆ, ನಮಗೆ ಮಾತಾಡೋಕ್ಕೆ ಏನು ಆಪ್ಷನ್ ಇದ್ರೂ ಮಾತಾಡೋಕ್ಕೆ ಟೈಮ್ ಬೇಗ ವೀಡಿಯೋ ಹೋಗ್ತಾ ಇರ್ತೈತೆ. ಹಂಗಾಗಿ ನಾನಿಲ್ಲಿ ಒನ್ ಟ್ವೆಂಟಿ ಅಂತ ಸೆಲೆಕ್ಟ್ ಮಾಡಿಕೊಂಡು ಓಕೆ ಕೊಟ್ಟಿದ್ದೀನಿ. ಇದು ಅಷ್ಟೇ ಒನ್ ಬೈ ಒನ್ಗೆ ಅಥವಾ ಫುಲ್ ಎಲ್ಲದಕ್ಕೂ ಬೇಕು ಅಂದರೆ ಇದನ್ನು ಅಷ್ಟೇ ಅದೇ ರೀತಿಯಾಗಿ ಮಾಡ್ಕೊಬೋದು. ಇವಾಗ ನೋಡಿ ಫಾಸ್ಟ್ ಫಾಸ್ಟಾಗಿ ಬಂದು ನಾವೇನು ಕಟ್ ಮಾಡೋದು ಬೇಕಾಗಲ್ಲ. ಸ್ವಲ್ಪ ನೋಡಿ ಇವಾಗ ಮೆಣಸಿನ್ಕಾಯಿ ಹಾಕೋ ಹಾಕಿರೋದಿದೆಯಲ್ವಾ, ಇವಾಗ ತುಂಬ ಇದಾಗಿದೆ, ಏನಾಗಿದೆ ನೋಡಿ ಗ್ಯಾಪ್ ಇದೆ. ಸ ಮೆಣಸಿನ್ಕಾಯಿ ಹಾಕಿದ ಮೇಲೆ ತುಂಬ ಗ್ಯಾಪ್ ಇದೆ. ಇವಾಗ ಕಟ್ ಮಾಡ್ಕೊಬೇಕು. ಕಟ್ ಮಾಡೋದಕ್ಕೆ ಏನು ಮಾಡಬೇಕು, ಸ್ಪ್ಲಿಂಟ್ ಅಂತ ಇದೆಯಲ್ಲ, ಸ್ಪ್ಲಿಂಟ್ ಅನ್ನೋದು ಇದು ಒತ್ತಬೇಕು. ಇದು ಒತ್ತಿದ ಮೇಲೆ ನಮಗೆ ಎಷ್ಟು ವೀಡಿಯೋ ಬೇಡ ಬೇಕು ಅಂತ ಚೆಕ್ ಮಾಡ್ಕೊಬೇಕು. ನೋಡಿರಿ ಇಲ್ಲಿ ನಮಗೆ ಇವಾಗ ಸ ಜೀರಿಗೆ ಹಾಕಿದ್ಮೇಲೆ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಇಷ್ಟು ಸಾಕಾಗುತ್ತೆ ನಮಗೆ. ಇದಿಷ್ಟು ಹಂಗೆ ನೋಡಿ ಏನೂ ಆಗ್ತಾನೆ ಇಲ್ಲ, ನಾನು ಹಾಗೆ ಗ್ಯಾಪಲ್ಲಿದೆ. ನಮಗೆ ಇದಿಷ್ಟು ಹೋಗ್ಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ತೊಗೊಂಬಂದಿಲ್ಲ, ಇದಿಷ್ಟನ್ನು ನಿಮಗೆ ಎಲ್ಲಿ ತನಕ ಬೇಕು ಅಂತೇಳ್ಬಿಟ್ಟು ಸ್ವಲ್ಪ ಈ ಥರ ಹಿಂಗೆ ಹಿಂಗೆ ನಾವು ಪ್ರೆಸ್ ಮಾಡಿಕೊಂಡು ಹಿಂಗೆ ಮಾಡ್ಕೊಬೇಕಾಗುತ್ತೆ. ನೋಡಿ ನಾವೀಗ ಇಷ್ಟು ಕೊತ್ತಂಬರಿ ಸೊಪ್ಪನ್ನು ತೊಗೊಂಬರೋ ತನಕನೂ ಇಷ್ಟನ್ನು ಸಾಕಾಗುತ್ತೆ. ನಾವಿವಾಗ ಇದನ್ನು ಕಟ್ ಮಾಡಬೇಕಾಗಿರುತ್ತೆ. ಇವಾಗ ಇದು ನಮಗೆ ಬೇಕಾಗಿರೋ ವಿಡಿಯೋ, ಇದನ್ನು ಕಟ್ ಮಾಡಬೇಕು. ನಾವಿಲ್ಲಿ ಈಗ ಮಾಡಿದಾಗ ಎರಡು ಕಡೆಯೂ ತೋರಿಸುತ್ತೆ. ನಾವು ಅವಾಗ ಏನು ಮಾಡಬೇಕು, ಇದ್ರ ಸ್ಪ್ಲಿಂಟ್ ಮೇಲೆ ಮತ್ತೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಈ ಕಡೆ ಬೇಕಾ ಈಚೆ ಕಡೆ ಬೇಕಾ ಅಂತ ನೋಡಬೇಕು. ನಮಗೆ ಯಾವ ಕಡೆ ಬೇಕಾಗುತ್ತೆ ಅದಕ್ಕೆ ಅದು ಬಾಕ್ಸ್ ಟೈಪಲ್ಲಿ ಮಾರ್ಕ್ ಕಾಣಿಸುತ್ತೆ. ನಾವು ಅದನ್ನು ಡಿಲೀಟ್ ಅನ್ನೋದು ಆಪ್ಷನ್ ಇದೆ ನೋಡಿ, ಇಲ್ಲಿ ಡಿಲೀಟ್ ಮಾಡಬೇಕು. ನೋಡಿ ಇವಾಗ ಅದು ಹೋಯ್ತು. ಇವಾಗ ಮೆಣಸಿನ್ಕಾಯಿ ಹಾಕಿದ ತಕ್ಷಣ ನೋಡಿ ಸಡನ್ನಾಗಿ ಕೊತ್ತಂಬರಿ ಸೊಪ್ಪು ತೋರಿಸ್ತಾ ಇದ್ದೀನಿ. ನೋಡಿ ಇದೊಂದು ಚೂರು ಇವಾಗ ಕೈ ಇದೆ ಈ ಥರ ಇಟ್ಟಿದ್ದೇನಲ್ವ, ಇದು ಬೇಡ ನಮಗೆ, ಕೈ ಸ್ವಲ್ಪ ಚೆನ್ನಾಗಿ ಕಾಣಬೇಕು ಅಂದರೆ ಮತ್ತೆ ಸ್ವಲ್ಪ ಈ ಥರ ಕ್ಲಿಕ್ ಮಾಡಿಬಿಟ್ಟೆ ನೋಡಿ ಈ ಸ್ವಲ್ಪ ಇರೋದು ಹೋಗಬೇಕು ಅಂದರೆ ನಾವು ಈ ರೀತಿಯಾಗಿ ಮಾಡಿಕೊಂಡು ಡಿಲೀಟ್ ಬಟನ್ ಪ್ರೆಸ್ ಮಾಡಿದ್ರೆ ಮುಗಿಯುತ್ತೆ. ಇವಾಗ ನೋಡಿ ಅಲ್ಲಿ ಕರೆಕ್ಟಾಗಿ ಬಂದಿದೆ. ಸಾಸಿವೆ ಹಾಕೋದು, ಸೊ ಜೀರಿಗೆ ಹಾಕೋದು, ಅದಾದಮೇಲೆ ಕರಿಬೇವು ಸೊಪ್ಪು ಹಾಕೋದು ತೋರಿಸ್ತಾ ಇದ್ದೀನಿ. ತಕ್ಷಣವೇ ಮತ್ತೆ ಒಂದು ಜಾರಿಗೆ ಹಾಕೊಳ್ಳೋದನ್ನು ಸಹ ತೋರಿಸ್ತಾ ಇದ್ದೀನಿ ನಾವು ಇವಾಗ. ಇವಾಗ ಇದು ಇಷ್ಟೊಂದು ಬೇಡ, ಬೇಗ ಹಾಕೋದನ್ನು ತೋರಿಸ್ಬೇಕು ಅಂದರೆ ನಾನು ಇವಾಗ ಇದನ್ನ ಏನು ಮಾಡ್ತಾಯಿದ್ದೀನಿ, ತಕ್ಷಣ ಇದೆ ಬೇಗ ಒಂದು ಸ್ವಲ್ಪ ಸ್ಪೀಡ್ ಮಾಡ್ಕೊತಾಯಿದ್ದೀನಿ, ಒಂಚೂರು ಸ್ಪೀಡ್ ಮಾಡ್ಕೊತೀನಿ, ಒನ್ ಟ್ವೆಂಟಿಗೆ ಇಟ್ಕೊತೀನಿ. ನೋಡಿದ್ರಲ್ಲ, ಇವಾಗ ಸ್ವಲ್ಪ ನೋಡಿ ಕರ್ಬೇವು ಸೊಪ್ಪು ಹಾಕಿದ ತಕ್ಷಣ ಇವಾಗ ನಾನೇನು ರುಬ್ಬಿಟ್ಕೊಂಡಿದ್ದೀನಲ್ವ, ಸಾರಿ ರುಬ್ಬಿಟ್ಕೊಳಕ್ಕೆ ಅಂತಂದು ತೊಗೊಳ್ತಾ ಇದ್ದೀನಿ ನೋಡಿ. ಇದು ಬೇಗ ಬೇಗ ಹಿಂಗೆ ಇಟ್ಕೊಂಡಿದ್ದೀನಲ್ವ, ಇದು ಇದಿಷ್ಟು ಸಾಕಾಗುತ್ತೆ ನಮಗೆ. ಇದೆಲ್ಲ ಬೇಕಾಗಲ್ಲ ಅಂತ ಹೇಳಿದರೆ ನಾವೇನು ಮಾಡಬೇಕು, ಇಲ್ಲಿಗೆ ಸ್ಟಾಪ್ ಮಾಡ್ಕೊತೀನಿ ಇದನ್ನು. ನೋಡಿ ನಮಗೆ ಇಷ್ಟು ಬೇಕಾಗಿದೆ. ನಮಗೆ ಈ ಜಾರ್ ಮುಚ್ಚಳ ಮುಚ್ಕೊಳ್ಳೋದು ತೋರಿಸೋದು, ರುಬ್ಕೊತೀನಿ ತೋರ್ಸೋದಕ್ಕೆ ಇಷ್ಟು ಬೇಕು ನಮಗೆ. ಈ ರೀತಿಯಾಗಿ ಎಳ್ಕೊಂಡು ಬರಬೇಕು ನಾವು. ಎಳ್ಕೊಂಡು ಬಂದು ಎಷ್ಟಿದೆ ಅಂತ ನೋಡಬೇಕು. ನಮಗೆ ಎಷ್ಟು ಬೇಕಾಗಿದೆ, ಇದಿಷ್ಟು ಬೇಡ. ಅವಾಗ ಏನು ಮಾಡಬೇಕು, ಸ್ಪ್ಲಿಂಟ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ನಮ್ಗೆ ಯಾವ್ದು ಬೇಡ ಅದನ್ನು ಬಾಕ್ಸ್ ಥರ ತೋರಿಸುತ್ತೆ, ಇದನ್ನು ಡಿಲೀಟ್ ಮಾಡಬೇಕಾಗತ್ತೆ. ಮತ್ತು ಮೂವ್ ಮಾಡ್ತೀವಿ ನೋಡಿ. ಇವಾಗ ರುಬ್ಕೊಂಬರೋದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಈ ರೀತಿ ರುಬ್ಕೊಂಬರೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದೆಷ್ಟು ಬೇಕಾಗುತ್ತೆ ನಮಗೆ, ಎಷ್ಟು ಬೇಕಷ್ಟು ಗೊತ್ತಾಗುತ್ತೆ ನಮ್ಗೆ ಯಾವ ರೀತಿ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನಾನು ಒಂದು ಬಾಣಲೆ ತೊಗೊಂಡು ನೋಡಿ, ಇವಾಗ ಇದನ್ನು ಅಷ್ಟು ಕರೆಕ್ಟಾಗಿ ಎಣ್ಣೆ ಹಾಕೋ ಥರನೇ ಇಷ್ಟು ರೀತಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ನೋಡಿ ಈ ಥರ ಕ್ಲಿಕ್ ಮಾಡಿ ಮತ್ತು ನಮಗೆ ಎಷ್ಟು ಬೇಕು ಅಂತ ನೋಡ್ಕೊತ ಈ ಥರ ನಮ್ಗೆ ಯಾವುದು ಬರುತ್ತೆ ಅಂತ ನೋಡ್ಕೊಂಡು ನೋಡ್ಕೊತ ಈ ಥರ ಹೋಗ್ಬೇಕು. ನಾನು ವೀಡಿಯೋ ಆಫೇ ಮಾಡಿಲ್ಲ ಅವಾಗ ಆಗ್ಬೇಕಾದ್ರೆ, ಅದಕ್ಕೆ ಅವಾಗಾಗ ಆಫ್ ಮಾಡಿಕೊಂಡ್ರೆ ನಮಗೆ ಎಡಿಟ್ ಮಾಡಬೇಕಾದ್ರೆ ಸ್ವಲ್ಪ ಈಸಿ ಆಗುತ್ತೆ. ನೋಡಿ ಇವಾಗ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಹಾಕೋದು ಎಲ್ಲಿ ಬಂದಿದೆ ಅಂದರೆ ನೋಡಿ, ಇವಾಗ ಸ್ಪೂನ್ ಇಲ್ಲಿ ಬಂದಿದೆಯಲ್ವ ನಮಗೆ, ಇಲ್ಲಿಗೆ ಕಟ್ ಮಾಡಬೇಕಾಗತ್ತೆ. ನೋಡಿ ಇವಾಗ ಸಾಸಿವೆ ಹಾಕೋ ಥರ ತೊಗೊಂಬಂದಿದ್ದೀನಿ. ಸಾಸಿವೆ ಹಾಕಿದ ತಕ್ಷಣ ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ, ಅದನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಮಿಕ್ಸ್ ಮಾಡೋದನ್ನು ನೋಡಿ ಇವಾಗ ಎಷ್ಟು ಸಾಕಾಗುತ್ತೆ ನಮಗೆ. ಅದನ್ನು ನೋಡಿ ಇಲ್ಲಿಗೆ ನಿಲ್ಲಿಸ್ತಾ ಸ್ಟಾಪ್ ಮಾಡ್ತೀನಿ ನಾನು ಇವಾಗ. ಮತ್ತು ಸ್ಪ್ಲಿಂಟ್ ಮೇಲೆ ಕ್ಲಿಕ್ ಮಾಡಿ ನಮಗೆ ಯಾವುದು ಬೇಡ ಅದನ್ನು ಸ್ವಲ್ಪ ಜಾಸ್ತಿ ಆಯಿತು ಅಂದರೆ ನೋಡಿ ಈ ರೀತಿಯಾಗಿ ಮಾಡ್ಕೊಂಡು ಇಟ್ಕೊಬೇಕಾಗುತ್ತೆ. ನೋಡಿ ಅದ್ರ ಹಿಂದೆಯೇ ನಾನು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಅದ್ರ ಮೇಲೆ ಮತ್ತೆ ಬಾದಾಮಿ ಇದೆಲ್ಲ ನೋಡಿ ಸಡ ಸಡ ನಾವು ಯಾವ ಥರ ವೀಡಿಯೋ ಮಾಡ್ಕೊತೀವಿ ತಕ್ಷಣ ಆಫ್ ಮಾಡ್ಕೊಂಡು ಆನ್ ಮಾಡಿಕೊಂಡ್ರೆ ಬೇಗ ಈಸಿ ಆಗುತ್ತೆ ನಮಗೆ ಎಡಿಟ್ ಮಾಡ್ಬೇಕಾದ್ರೆ. ಇದು ನಾನು ಆವಾಗಲೇ ನೀಟಾಗಿ ಮಾಡ್ಕೊಂಡಿದ್ದೀನಿ. ನೋಡಿ ಮಿಕ್ಸ್ ಮಾಡಿದ್ದೆಲ್ಲ ಸ್ವಲ್ಪ ಜಾಸ್ತಿ ಆಗಿದೆ, ಸ್ವಲ್ಪನೇ ತೋರಿಸ್ಬಿಡೋಣ. ನೋಡಿ ಇವಾಗ ಇಷ್ಟ ಆಗಿದೆ. ಇದನ್ನು ಅಷ್ಟು ಸ್ಪ್ಲಿಂಟ್ ಮಾಡಿ ಡಿಲೀಟ್ ಮಾಡಿ. ಇವಾಗ ನಾವು ಮಸಾಲ ರುಬ್ಬಿರೋ ಮಸಾಲಾನ ಸೇರಿಸ್ಕೊಬೇಕಾಗುತ್ತೆ. ಅಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ. ನೋಡಿ ಇದು ಸಾಕಾಗುತ್ತೆ. ಇದನ್ನು ಅಷ್ಟೇ ಉಪ್ಪು ಸೇರಿಸ್ಕೊತಾ ಇದ್ದೀವಿ, ಅರಿಶಿನ ಪುಡಿ ಸೇರಿಸ್ಕೊತಾ ಇದ್ದೀವಿ. ಇದಿಷ್ಟು ಇಂಚ್ಕೊನಲ್ಲಿ ಹಿಂಗೆ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ಮಾಡಿಕೊಂಡು ಇಲ್ಲಿ ಕೂಡ ಜಾಸ್ತಿ ಆಗುತ್ತೆ ಲೆಂತು, ಸುಮ್ಮನೆ ಮಿಕ್ಸ್ ಮಾಡ್ತಾನೆ ಇರ್ತೀವಲ್ವ, ಅದು ನಮ್ಗೆ ಅಷ್ಟೊಂದು ತೋರ್ಸೋದು ಬೇಡ ಅಂದಾಗ ಸ್ವಲ್ಪ ಸ್ಟಾಪ್ ಮಾಡಿದ್ರೆ ಆಗುತ್ತೆ.
ಇದೇ ಥರನೇ ಫ್ರೆಂಡ್, ಇದೇ ಥರ ಎಲ್ಲ ಎಡಿಟಿಂಗ್ ಮಾಡ್ಕೊಬೇಕು. ನಾನು ಇವಾಗ ಇದೆಲ್ಲ ಎಡಿಟಿಂಗ್ ಮಾಡ್ಕೊಂಬಂದು ಮತ್ತೆ ಆನ್ ಮಾಡ್ಕೊತೀನಿ. ಇವಾಗ ನೀಟಾಗಿ ಅಷ್ಟು ವೀಡಿಯೋನ ಕಟ್ ಮಾಡಿಬಿಟ್ಟು ಎರಡು ನಿಮಿಷ ಇಲ್ಲಿ ನೋಡ್ಬೋದು, ಇಲ್ಲಿ ಎರಡು ನಿಮಿಷ ಇಪ್ಪತ್ತೈದು ಸೆಕೆಂಡಿಗೆ ತೊಗೊಂಬಂದು ನಿಲ್ಲಿಸಿದ್ದೀನಿ, ಕಟ್ ಮಾಡಿದ್ದೀನಿ. ಇವಾಗ ನಾವು voice over ಕೊಡೋಕ್ಕಿಂತ ಮುಂಚೆ ಏನು ಮಾಡಬೇಕು, ನಾವು ಇವಾಗ ಲಾಸ್ಟಲ್ಲಿ ಅಡುಗೆ ಆಗಿದೆಯಲ್ವಾ ನೋಡಿ, ಇದನ್ನು ಸ್ಟಾ ಇವಾಗ ಇದು ಬಡಿಸ್ತಾ ಇದೀವಲ್ವಾ, ಇದು ಸ್ಟಾರ್ಟಿಂಗಲ್ಲಿ ಬರಬೇಕು ಅಂದರೆ ಏನು ಮಾಡಬೇಕು ಅಂದರೆ ನೋಡಿ, ಈ ವಿಡಿಯೋನೇ ಆಗಲಿ ಲಾಸ್ಟಂದು ಎಲ್ಲ ಬರಬೇಕು ಅಂದರೆ ನಾವೇನು ಮಾಡಬೇಕು, ಈ ರೀತಿಯಾಗಿ ಕ್ಲಿಕ್ ಮಾಡ್ಕೊಬೇಕು. ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ, ಇಲ್ಲಿ ಬಂದುಬಿಟ್ಟು ಇಲ್ಲಿ ಡೂಪ್ಲಿಕೇಟ್ ಅಂತ ಇದೆಯಲ್ವಾ, ನಾವು ಇದನ್ನು ಡೂಪ್ಲಿಕೇಟ್ ಅಂತ ಕ್ಲಿಕ್ ಮಾಡಿದ್ರೆ ಡಬಲ್ ಆಗುತ್ತೆ. ಡಬಲ್ ಆಗಿದ್ದನ್ನು ನಮಗೆ ಒಂದನ್ನು ಮಾತ್ರ ಪ್ರೆಸ್ ಮಾಡ್ಕೊಬೇಕು ಈ ಥರ ನೋಡಿ. ಪ್ರೆಸ್ ಮಾಡಿಕೊಂಡ್ರೆ ಈ ಥರ ಬಾ ಬಾಕ್ಸ್ ತೋರಿಸುತ್ತೆ. ಇದ್ರ ಮೇಲೆ ಪ್ರೆಸ್ ಮಾಡಿಕೊಂಡು ನಾವೇನು ಮಾಡಬೇಕು, ಹೀಗೆ ತೊಗೊಂಬರ್ಬೇಕು. ಈಗ ಹಿಡ್ಕೊಂಡ್ರೆ ಸಾಕು, ಅದು ಸ್ಟಾರ್ಟಿಂಗಲ್ಲಿ ಬಂದುಬಿಡುತ್ತೆ. ನಾವು ಇದನ್ನು ತೊಗೊಂಬಂದ್ಬಿಟ್ಟು ಸ್ಟಾರ್ಟಿಂಗಲ್ಲಿ ನಿಲ್ಲಿಸ್ಬೇಕು. ಆವಾಗ ನೋಡಿ ಈ ರೀತಿಯಲ್ಲಿ ಸ್ಟಾರ್ಟಿಂಗಲ್ಲಿ ಬರುತ್ತೆ. ಓಕೆ, ಈಗ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದರೆ ಮೆಸೇಜ್ ಮಾಡಿ, ಇಲ್ಲ ಅಂದರೆ ಯಾರಾದರೂ ತುಂಬ ಜನ ಯೂಟ್ಯೂಬರ್ಸ್ ಮಾಡಿರ್ತಾರೆ, ಇನ್ನೊಂದು ಸರಿ ಯಾರ್ದಾದ್ರೂ ಸ್ವಲ್ಪ ಈಸಿ ಇರೋದು ನೋಡ್ಕೊಳ್ಳಿ. ಇವಾಗ ನಮಗೆ ಇಲ್ಲೆಲ್ಲ ನೀಟಾಗಿ ಇಲ್ಲಿ ಸೈಡ್ಸಲ್ಲೆಲ್ಲ ಏನಾದರೂ ಕಾಣಿಸ್ತಾ ಇದೆ ನಮಗೆ, ಸ್ವಲ್ಪ ನೀಟಾಗಿ ಬೇಕು ಪ್ರೆಸೆಂಟ್ ಮಾಡೋದು ಅಂದರೆ ಏನು ಮಾಡಬೇಕಾಗುತ್ತೆ ನೋಡಿ, ಇದನ್ನು ಈ ರೀತಿಯಾಗಿ ಇದನ್ನು ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ರೀತಿಯಾಗಿ ಮಾಡಿದರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿ ನೀಟಾಗಿ ಯಾವುದೇ ಸಪ್ರೇಟ್ ಹೊರ್ಗ ಆಚೆ ಕಡೆ ಎಲ್ಲ ಏನು ಕಾಣಿಸ್ತಲ್ಲ ಆ ರೀತಿಯಲ್ಲಿದೆ. ಇದನ್ನು ಅಷ್ಟೇ ಎಲ್ಲದನ್ನು ನಮ್ಗೆ ಯಾವ್ದು ಬೇಕು ಸ್ವಲ್ಪ ಇಲ್ಲೆಲ್ಲ ಏನಾದರೂ ಸ್ವಲ್ಪ ನಮಗೆ ಚೆನ್ನಾಗಿಲ್ಲ, ವೀಡಿಯೋ ಚೆನ್ನಾಗಿ ಬರ್ತಿಲ್ಲ, ಸ್ವಲ್ಪ ಝೂಮ್ ಆಗಬೇಕು ಅಂದರೆ ನೋಡಿ ಇದ್ರ ಮೇಲೆ ಪ್ರೆಸ್ ಮಾಡಿಕೊಂಡು ಈ ರೀತಿಯಾಗಿ ಮಾಡಿಕೊಂಡ್ರೆ ಸ್ವಲ್ಪ ಝೂಮ್ ಸ್ವಲ್ಪ ಈ ಕಡೆ ಈ ಕಡೆ ಎಲ್ಲ ಬರುತ್ತೆ. ನಾವಿಲ್ಲಿ ಯಾವ ಕಡೆ ಬೇಕು ಸೆಂಟ್ರಲ್ಲಿ ನೋಡಿಕೊಂಡು ನೀಟಾಗಿ ಕೂರಿಸ್ಕೊಬೇಕಾಗುತ್ತೆ ನಾವು ಅದನ್ನು. ಎಲ್ಲ ವೀಡಿಯೋನೂ ಅಷ್ಟೇ ಒಂದು ಸರಿ ಚೆಕ್ ಮಾಡ್ಕೊಬೇಕು, ಯಾವುದು ಚೆನ್ನಾಗಿ ಕಾಣಿಸ್ಬೇಕು ನಮಗೆ ಸ್ವಲ್ಪ ಅಂತ. ನೋಡಿ ಇಲ್ಲಿ ಇಷ್ಟು ಸಾಕಾಗುತ್ತೆ ನಮಗೆ ಬಾಣಲಿದು. ಬಾಣಲಿ ಇಟ್ಟಿದ್ದೆಲ್ಲ ಒಂಚೂರು ಸ್ವಲ್ಪ ಈ ಥರ ಮಧ್ಯಕ್ಕೆ ತೊಗೊಂಬಂದ್ಬಿಟ್ಟು ನಿಲ್ಲಿಸ್ತಾ ಇದ್ದೀನಿ. ಎಲ್ಲದನ್ನು ಅಷ್ಟೇ ನಾವು ಕಟ್ ಮಾಡಿದ್ವಲ್ಲ ಅಲ್ಲಲ್ಲಿಗೆ ಒಂದೊಂದು ಗ್ಯಾಪಾಗಿ ಇದಿರುತ್ತೆ, ಅದನ್ನು ನಾವು ಸ್ವಲ್ಪ ಈ ರೀತಿಗೆ ಅಷ್ಟಷ್ಟಕ್ಕೆ ಸಿಗ್ತಾ ಬರುತ್ತೆ. ನಾವು ಇದನ್ನ ಸ್ವಲ್ಪ ಝೂಮ್ ಮಾಡ್ಕೊತಾ ಬಂದರೆ ಚೆನ್ನಾಗಿರುತ್ತೆ, ನೋಡೋದಕ್ಕೆ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಮಧ್ಯೆ ತೊಗೊಂಬಂದ್ಬಿಟ್ಟು ನಿಲ್ಲಿಸ್ತಾ ಇದ್ದೀನಿ. ನೋಡಿ ಇಷ್ಟು ಮಾಡಿದರೆ ಸಾಕಾಗುತ್ತೆ.
ನೋಡಿ, ಇವಾಗ ಇದಿಷ್ಟು ರೆಡಿಯಾಗಿದೆ, ನೀಟಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ನಾವು ವಾಯ್ಸ್ ಕೊಡಬೇಕಾಗುತ್ತೆ. voice over ಕೊಡೋದು ಹೇಗೆ ಅಂದರೆ, ನೋಡಿ ನಮಗಿಲ್ಲಿ ಕ್ಯಾನ್ವಾಸ್ ಇದೆಯಲ್ಲ, ಕ್ಯಾನ್ವಾಸ್ ಪಕ್ಕ ಆಡಿಯೋ ಅಂತ ಇದೆ, ಅಲ್ಲೋಗಿ ಕ್ಲಿಕ್ ಮಾಡಿದರೆ ನಮಗೆ ಇಲ್ಲಿ ಎಫೆಕ್ಟ್ ಎಲ್ಲ ಬರುತ್ತೆ. ನಮಗೆ ಎಫೆಕ್ಟ್ ಎಲ್ಲ ಬ ಹಾಕ್ಕೊಬೋದು, ಯಾವ ರೀತಿ ಬೇಕು ನೋಡಿಲ್ಲೆಲ್ಲ ತುಂಬ ಇರುತ್ತೆ. ನಾನು ಅದೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ನಾನು ಯಾವುದಿದೆ ಅದನ್ನೇ ನಾರ್ಮಲಾಗೆ ಮಾಡ್ತೀನಿ ನಾನು. ನೋಡಿ, ಇವಾಗ ಈ ರೀತಿಯಾಗಿ ಬರುತ್ತೆ ನಮಗೆ. ನೋಡಿ, ನಾವು ಇಲ್ಲಿ ಇಷ್ಟಿದೆಲ್ಲ ಮ್ಯೂಸಿಕ್ಕು, ಎಫೆಕ್ಟು, ರೆಕಾರ್ಡ್ ಎಲ್ಲ ಇದೆ. ಇಲ್ಲಿ ರೆಕಾರ್ಡ್ ಅಂತ ಇರುತ್ತಲ್ಲ, ಅಲ್ಲಿಗೆ ಬರಬೇಕು. ಈ ರೆಕಾರ್ಡ್ ಅಂತ ಇದ್ಮೇಲೆ ನಾವಿವಾಗ ನೀಟಾಗಿ ರೆಡಿ ಆಗ್ಬೇಕು ಮಾತಾಡೋದಕ್ಕೆ. ನೋಡಿ, ಇವಾಗ ಸ್ಟಾರ್ಟಿಂಗ್ ಬಟನ್ ಹತ್ರ ಒನ್ ಟೂ ತ್ರೀ ಫೋರ್ ಅಂತ ಬರುತ್ತೆ, ಅದನ್ನ ಆದ ತಕ್ಷಣ ಮಾತಾಡಬೇಕಾಗತ್ತೆ. ನೋಡಿ, hi viewers, welcome to my YouTube channel. ಬನ್ನಿ, ಇವತ್ತಿನ ರೆಸಿಪಿ ಬಂದುಬಿಟ್ಟು ನಾನು ಸಾಸಿವೆ ಚಿತ್ರಾನ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕಂದರೆ, ಮೊದಲನೇದಾಗಿ ಒಂದು ಅರ್ಧ ಬೌಲಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ ಹಸಿದು, ಒಂದು ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ, ಹಾಗೆ ಒಂದು ಒಂದೂವರೆ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇಲ್ಲಿ ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ತಗೊಂಡು ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ರುಚಿಗಷ್ಟು ಸ್ವಲ್ಪ ಬೆಲ್ಲ, ಹಾಗೆ ಒಂದು ಅರ್ಧ ಹಿಡಿಯಷ್ಟು ಕರಿಬೇವು ಸೊಪ್ಪನ್ನು ಸಹ ಸೇರಿಸ್ಕೊಂಡು ಇವಾಗ ನಾವು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತಗೊಳ್ಳೋಣ. ನೋಡಿ, ನಮಗೆ ಈ ಥರ ಅಂತ ಹೇಳಿರೋದೇನಾಗಿದೆ, ನಮಗೆ ಬೇಡವಾಗಿದೆ. ಅದಕ್ಕೆ ನಾವೇನು ಮಾಡಬೇಕು, ಅದನ್ನು ಕಟ್ ಮಾಡಬೇಕು ಅಂದರೆ ಏನು ಮಾಡಬೇಕು, ಮತ್ತೆ ಇಲ್ಲಿ ಓಕೆ ಮಾಡಿದರೆ ನೋಡಿ ಇಲ್ಲಿ ನಾವು ಮಾತಾಡೋದೆಲ್ಲ ರೆಕಾರ್ಡ್ ಆಗ್ತಾಯಿದೆ, ಕೇಳಿಸ್ಕೊಳ್ರಿ.
ಇಲ್ಲಿ ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ತಗೊಂಡು ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ರುಚಿಗಷ್ಟು ಸ್ವಲ್ಪ ಬೆಲ್ಲ, ಹಾಗೆ ಒಂದು ಅರ್ಧ ಹಿಡಿಯಷ್ಟು ಕರಿಬೇವು ಸೊಪ್ಪನ್ನು ಸಹ ಸೇರಿಸ್ಕೊಂಡು ಇವಾಗ ನಾವು ಒಂದು ಮಿಕ್ಸಿ ಜಾರಿಗೆ ಹಾಕೊಂಡು ತಗೊಳ್ಳೋಣ.
ನೋಡಿ, ಇಲ್ಲಿ ಹಾಕ್ಕೊಂಡು ಹಾಕ್ಕೊಂಡು ತೊಗೊಳ್ಳೋಣ. ವಾಯ್ಸ್ ಸರಿಯಾಗಿ ಬಂದಿಲ್ಲ, ನಾನು ಹೊಸ್ದಾಗಿ ಮಾಡ್ತಾ ಇರೋದ್ರಿಂದ ನನಗಿನ್ನೂ ಇನ್ನೂ ತುಂಬ ಕಲಿಯೋದಿದೆ. ಸ್ಟಾರ್ಟಿಂಗಲ್ಲಿ ತುಂಬ ಕನ್ಫ್ಯೂಸ್ ಆಗ್ತಾ ಕನ್ಫ್ಯೂಸ್ ಆಗ್ತಾಯಿತ್ತು. ಇವಾಗ ಇವಾಗ ಸ್ವಲ್ಪ ಪರವಾಗಿಲ್ಲ. ಹಂಗಾಗಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಮಿಸ್ಟೇಕ್ ಆದೇ ಆಗುತ್ತೆ. ನೋಡಿ, ಇದನ್ನು ಕಟ್ ಮಾಡಿ
ಹಾಕೊಂಡು ತಗೊಳ್ಳೋಣ.
ನೋಡಿ, ಎಲ್ಲಿ ಬೇಕು ಅಂತ ಪಾಯಿಂಟ್ ನೋಡ್ಕೊಬೇಕಾಗುತ್ತೆ ನಾವು ಇವಾಗ. ಆ ಪಾಯಿಂಟ್ ಸ್ಟಾಪ್ ಮಾಡಬೇಕು.
ಹಾಕೊಂಡು ತಗೊಳ್ಳೋಣ.
ನೋಡಿ, ಇಲ್ಲಿಗೆ ನಮಗೆ ಬೇಡ ಆಗಿದೆ. ನಾವೇನು ಮಾಡಬೇಕು, ಸ್ಪ್ಲಿಂಟ್ ಅಂತ ಇದೆಯಲ್ಲ ಅದನ್ನು ನಮಗೆ ಬೇಕಾಗಿರೋದು ಈಚೆ ಸೈಡಿಂದು ಸ್ಟಾರ್ಟಿಂಗ್ ಮೂವ್ ಆಗ್ತಿರುತ್ತೆ, ಆ ಸೈಡಿಗೆ ಡಿಲೀಟ್ ಹಾಕ್ಬೇಕು. ಇದೆಲ್ಲ ಬೇಡ. ಈ ಥರ ಬಂತಂದರೆ ನಾವು ಮಾತಾಡೋದು ವಾಯ್ಸೆಲ್ಲ ಡಿಲೀಟ್ ಆಗಿಬಿಡುತ್ತೆ. ಹಾಗಾಗಿ ನಮಗೆ ಯಾವ್ದು ಬೇಕು ಅದು ಈ ಕಡೆ ಮಾಡಿಕೊಂಡು ಈಚೆ ಕಡೆ ಡಿಲೀಟ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ
ಇವಾಗ ನಾವು ಒಂದು ಮಿಕ್ಸಿ ಜಾರಿಗೆ ಹಾಕೊಂಡು
ನೋಡಿ ಮಿಕ್ಸಿ ಜಾರಿಗೆ ಹಾಕ್ಕೊಬೇಕಂತ ಮಾತಾಡೋಕ್ಕೆ ಇವಾಗ ಕಂಟಿನ್ಯೂ ಮಾಡೋಣ.
ಇವಾಗ ನೋಡಿ ಸ್ಟಾರ್ಟ್ ಆಗಿದೆ. ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಹಾಗೆ ಗೋಡಂಬಿ ಬೀಜ, ಒಂದೆರಡು ಒಣಮೆಣ್ಸಿನ್ಕಾಯಿ ಗಾರ್ನಿಷಿಗೋಸ್ಕರ ಸ್ವಲ್ಪ ಕರಿಬೇ ಸೊಪ್ಪನ್ನು ಹಾಕ್ಕೊಂಡು ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಚೆನ್ನಾಗಿ ಕಾಣಿಸ್ಲಿ ಸ್ವಲ್ಪ ನೋಡೋಕ್ಕೆ ಡೆಕೋರೇಟಿವ್ ಆಗಿ ಅಂತ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿರೋ ಅಂತ ಸೇರಿಸ್ಕೊಂಡು ಮಸಾಲಾನ ಸೇರಿಸ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಸ್ವಲ್ಪ ಇಂಗನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು ಮಿಕ್ಸ್ ಮಾಡಬೇಕಾದ್ರೆ, ಇಲ್ಲಾಂದರೆ ತಳ ಒತ್ತೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಅದೊಂಚೂರು ಚೆನ್ನಾಗೆಲ್ಲ ಕುದಿ ಬಂದಮೇಲೆ ಇವಾಗ ನಾವು ಹುಣಸೆ ಹುಳಿನ ಸ್ವಲ್ಪ ಸೇರಿಸ್ಕೊತ, ಜಾಸ್ತಿ ಹಾಕ್ಕೊಬಾರ್ದು. ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎಣ್ಣೆಲೆ ಬಿಡ್ಕೊಂಡಿದೆ ನೀಟಾಗಿ. ಇದು ಅವಾಗವಾಗ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ನಾವು ಹಸಿ ಸಾಸಿವೆ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಕೈ ಕೈ ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಸ್ವಲ್ಪ ಅವಾಗವಾಗ ಮಿಕ್ಸ್ ಮಾಡ್ಕೊತಾನೆ ಇದ್ದರೆ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗುತ್ತೆ. ನಾನಿವಾಗ ನೋಡಿ ಮಾ ಬಿಸಿ ಅನ್ನಗೆ ಗೊಜ್ಜೆಲ್ಲ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬಾ ಟೇಸ್ಟಾಗಿ ಬರುತ್ತೆ ಫ್ರೆಂಡ್. ಒಂದು ಸರಿ ನೀವು ಸಾಸಿವೆ ಚಿತ್ರಾನ್ನ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರ್ತೈತೆ. ಹಾಗೆ ಸಖತ್ ಟೇಸ್ಟಾಗಿ ಕೂಡ ಇರುತ್ತೆ. ನೋಡಿ, ನಾನಿವಾಗ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ, ನೋಡ್ತಾ ಇದ್ರೆ ಹಾಗೆ ತಿಂತಾ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾತ್ರ ಸೂಪರಾಗಿ ಇತ್ತು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ನೋಡಿದ್ರಲ್ಲ ಫ್ರೆಂಡ್, ಈಗ ಇಷ್ಟು ಸರಿ ಹೋಗಿದೆ. ನಮಗೇನಾದ್ರು ಸರಿ ಹೋಗಿಲ್ಲ ಬೈ ಚಾನ್ಸ್ ಅಂದರೆ ನೋಡಿ ಈ ಥರ ಪ್ಲೇ ಮಾಡಿ ಮತ್ತೆ ನಾವು
Please ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ನೋಡಿ ಇಷ್ಟು ನಮ್ಮದು ವಾಯ್ಸ್ ಕೊಟ್ಟಿದ್ದು ಮುಗೀತು ನಮಗೆ ಇವಾಗ, ಆಯಿತಾ. ಈಗ ಇವಾಗ ನೀವೇನಾರು ಎಫೆಕ್ಟ್ ಕೊಡಬೇಕು ಅಂದರೆ ಈ ರೀತಿಯಲ್ಲಿ ಆಪ್ಷನ್ಸ್ ಇದೆ. ಇದು ನಮ್ಮ ಮನೆಯವ್ರ ಫೋನಿಂದ ಮಾಡ್ತಾಯಿದ್ದೀನಿ ನಾನು, ನನ್ನ ಫೋನಲ್ಲಿ ಆದರೆ ಸ್ವಲ್ಪ ಗೊತ್ತಾಗ್ತಿತ್ತು. ನೋಡಿ ಮ್ಯೂಸಿಕ್ ಮ್ಯೂಸಿಕ್ ಬರುತ್ತೆ. ಇಲ್ಲಿ ಎಫೆಕ್ಟಿವ್ ಏನಿದೆ ನೋಡಿ ಇಲ್ಲಿದೆ, ಇಲ್ಲಿ ಎಫೆಕ್ಟ್ ಕೊಡ್ಕೊಬೋದು ನೀವು. ಹಾಗೆ ಮ್ಯೂಸಿಕ್ ಬೇಕು ಅಂದರೆ ಮ್ಯೂಸಿಕ್ ಕೂಡ ಹಾಕ್ಕೊಬೋದು. ಯಾವುದಿದೆ ಸ್ವಲ್ಪ ಸೆಲೆಕ್ಟ್ ಮಾಡ್ಕೊಂಡು ಮ್ಯೂಸಿಕ್ ಎಲ್ಲ ಸೇರಿಸ್ಕೊಬೋದು. ನನಗೆ ಇದು ಇಷ್ಟೇ ಮಾಡ್ಕೊಳ್ಳೋದು ಫ್ರೆಂಡ್, ನಾನು ಯಾವುದು ಇದು ಎಫೆಕ್ಟ್ ಎಲ್ಲ ಕೊಡ್ಕೊಳಕ್ಕೆ ಹೋಗಲ್ಲ. ಇದಿಷ್ಟು.
Hi viewers, welcome to my YouTube channel. ಬನ್ನಿ, ಇವತ್ತಿನ ರೆಸಿಪಿ ಬಂದ್ಬಿಟ್ಟು ನಾನು ಸಾಸಿವೆ ಚಿತ್ರಾನ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕಂದರೆ, ಮೊದಲನೇದಾಗಿ ಒಂದು ಅರ್ಧ ಬೌಲಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ ಹಸಿದು, ಒಂದು ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ, ಹಾಗೆ ಒಂದು ಒಂದೂವರೆ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇಲ್ಲಿ ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ತಗೊಂಡು ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ರುಚಿಗಷ್ಟು ಸ್ವಲ್ಪ ಬೆಲ್ಲ, ಹಾಗೆ ಒಂದು ಅರ್ಧ ಹಿಡಿಯಷ್ಟು ಕರಿಬೇವು ಸೊಪ್ಪನ್ನು ಸಹ ಸೇರಿಸ್ಕೊಂಡು ಇವಾಗ ನಾವು ಒಂದು ಮಿಕ್ಸಿ ಜಾರಿಗೆ ಹಾಕೊಂಡು ಹಾಕ್ಕೊಳ್ಳೋಣ. ಇವಾಗ ಇದಿಷ್ಟನ್ನು ಜಾರಲ್ಲಿ ಹಾಕೊಂಡ್ಬಿಟ್ಟು ಸ್ವಲ್ಪ ತರಿತರಿಯಾಗಿ ರುಬ್ಕೊಬೇಕಾಗುತ್ತೆ ಇದನ್ನ. ನೋಡಿ, ನಾನು ಇವಾಗ ಹೋಗ್ಬಿಟ್ಟು ತರಿತರಿಯಾಗಿ ರುಬ್ಕೊಂಬರ್ತೀನಿ. ತುಂಬ ನೈಸಾಗಿ ರುಬ್ಕೊಬಾರ್ದು, ಸ್ವಲ್ಪ ತರಿತರಿಯಾಗಿದ್ದರೆ ಚೆನ್ನಾಗಿರುತ್ತೆ ಚಿತ್ರಾನ್ನ.
ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ನಾನಿವಾಗ ಒಂದು ಬಾಣಲೆಯನ್ನು ತೊಗೊಳ್ತಾ ಇದ್ದೀನಿ. ಬಾಣಲೆ ತೊಗೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಾವಿಲ್ಲಿ ಒಂದು ಸ್ಪೂನಷ್ಟು ಸಾಸಿವೆ ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಹಾಕೊಂಡ ತಕ್ಷಣ ಒಂದು ಅರ್ಧ ಬೌಲಷ್ಟು ಶೇಂಗಾ ಬೀಜ ಸೇರಿಸ್ಕೊತಾ ಇದ್ದೀನಿ. ಅದೊಂದು ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಸಾಸಿವೆ ಮತ್ತು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಗೆ ಗೋಡಂಬಿ ಬೀಜ, ಒಂದೆರಡು ಒಣಮೆಣ್ಸಿನ್ಕಾಯಿ ಗಾರ್ನಿಷಿಗೋಸ್ಕರ ಸ್ವಲ್ಪ ಕರಿಬೇ ಸೊಪ್ಪನ್ನು ಹಾಕ್ಕೊಂಡು ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಚೆನ್ನಾಗಿ ಕಾಣಿಸ್ಲಿ, ಸ್ವಲ್ಪ ನೋಡೋಕ್ಕೆ ಡೆಕೋರೇಟಿವ್ ಆಗಿದ್ದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ರುಬ್ಬಿಟ್ಕೊಂಡಿರೋ ಅಂತ ಸೇರಿಸ್ಕೊಂಡು ಮಸಾಲೆನ ಸೇರಿಸ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಸ್ವಲ್ಪ ಇಂಗನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು ಮಿಕ್ಸ್ ಮಾಡ್ಬೇಕಾದ್ರೆ, ಇಲ್ಲಾಂದರೆ ತಳ ಹೊತ್ತೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಅದೊಂಚೂರು ಚೆನ್ನಾಗೆಲ್ಲ ಕುದಿ ಬಂದಮೇಲೆ ಇವಾಗ ನಾವು ಹುಣಸೆ ಹುಳಿನ ಸ್ವಲ್ಪ ಸೇರಿಸ್ಕೊತ, ಜಾಸ್ತಿ ಹಾಕೊಬಾರ್ದು. ಸ್ವಲ್ಪ ಹುಣಸೆ ಹುಳಿ ಹಾಕೊಳ್ಳೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎಣ್ಣೆಲೆ ಬಿಡ್ಕೊಂಡಿದೆ ನೀಟಾಗಿ. ಇದು ಅವಾಗವಾಗ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ನಾವು ಹಸಿ ಸಾಸಿವೆ ಹಾಕೊಂಡಿರೋದ್ರಿಂದ ಸ್ವಲ್ಪ ಕೈ ಕೈ ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಸ್ವಲ್ಪ ಅವಾಗವಾಗ ಮಿಕ್ಸ್ ಮಾಡ್ಕೊತಾನೆ ಇದ್ದರೆ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗುತ್ತೆ. ನಾನಿವಾಗ ನೋಡಿ ಮಾ ಬಿಸಿ ಅನ್ನಗೆ ಗೊಜ್ಜೆಲ್ಲ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬಾ ಟೇಸ್ಟಾಗಿ ಬರುತ್ತೆ ಫ್ರೆಂಡ್. ಒಂದ್ಸರಿ ನೀವು ಸಾಸಿವೆ ಚಿತ್ರಾನ್ನ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸಖತ್ ಟೇಸ್ಟಾಗಿ ಕೂಡ ಇರುತ್ತೆ. ನೋಡಿ, ನಾನು ಇವಾಗ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ, ನೋಡ್ತಾ ಇದ್ರೆ ಹಾಗೆ ತಿಂತಾ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾತ್ರ ಸೂಪರಾಗಿ ಇತ್ತು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ನೋಡಿದ್ರಲ್ಲ ಫ್ರೆಂಡ್, ಈ ರೀತಿಯಾಗಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ ವೀಡಿಯೋನ. ಇವಾಗ ಇದಿಷ್ಟ ಆಯ್ತಲ್ವ, ನಾವು ನೆಕ್ಸ್ಟ್ ಕೆಲಸ ಏನು ಮಾಡಬೇಕಂದ್ರೆ ಓಕೆ ಕೊಡಬೇಕು. ಇವಾಗ ಎಲ್ಲ ಸರಿ ಹೋಗಿದೆ ನಮಗೆ ಅಂದಮೇಲೆ ಓಕೆ ಕೊಡಬೇಕು. ಓಕೆ ಕೊಟ್ಟಾದಮೇಲೆ ನಾವಿವಾಗ ಇದನ್ನು ಇನ್ಶಾರ್ಟ್ ಅಂತ ಇದ್ವಲ್ಲ, ನಾವು ಇದನ್ನು ತೆಗಿಬೇಕು. ಇದನ್ನು ಇನ್ಶಾರ್ಟ್ ಕಂಪನಿಯವ್ರು ಇದ್ರ ಕಡೆಯಿಂದನೇ ನಮಗೆ ಫ್ರೀಯಾಗಿ ಕೊಟ್ಟಿದ್ದಾರೆ, ಯಾವುದೇ ಅಮೌಂಟ್ ಕಟ್ಟೋದೇನು ಬೇಕಾಗಲ್ಲ. ನೋಡಿ, ಇವಾಗ ನಾವು ಇದ್ರ ಮೇಲೆ ಪ್ರೆಸ್ ಮಾಡಿ ಹೀಗೆ ಮಾಡಿದರೆ ಫ್ರೀ ರಿಮೂವ್ ಅಂತ ಇರುತ್ತೆ. ನಾವು ಹಿಂಗೆ ತೆಗೆದ್ರೆ ರಿಮೂವ್ ಆಗುತ್ತೆ. ನಾವು ಇದಕ್ಕೆಲ್ಲ ಅಮೌಂಟ್ ಕಟ್ಟೋದು ಬೇಕಾಗಲ್ಲ. ಕೆಲವ್ರು ಹೇಳ್ತಾರೆ ಕೈನ್ ಮಾಸ್ಟರ್ಲ ಅದರಲ್ಲೆಲ್ಲ ನಾವು ಈ ಥರ ತೆಗಿಬೇಕು ಅಂದರೆ ನಾವು ಅಮೌಂಟ್ ಕಟ್ಟಬೇಕು ಅಂತ ಹೇಳ್ತಾರೆ. ಇದರಲ್ಲಿ ಹಾಗೇನಿಲ್ಲ, ಫ್ರೀ ಕೊಟ್ಟಿತ್ತು. ನೋಡಿ ಫ್ರೆಂಡ್, ಇದೆಲ್ಲ ನೀಟಾಗಿ ಹೋಯಿತು. ನಾವಿವಾಗ ಎಕ್ಸ್ಪೋರ್ಟ್ ಅಂತ ಕೊಡ್ತೀನಿ. ನೋಡಿ, ಎಕ್ಸ್ಪೋರ್ಟ್ ಕೊಟ್ಟರೆ ಇದು ಗ್ಯಾಲ್ರಿಯಲ್ಲಿ ಸೇವ್ ಆಗುತ್ತೆ. ತುಂಬ ಅಡ್ವರ್ಟೈಸ್ಗಳೆಲ್ಲ ಕೊಡ್ತಾ ಇರ್ತಾರೆ. ನೋಡಿ, ಇವಾಗ ಕನ್ವರ್ಟಿಂಗ್ ವಿಡಿಯೋ ಅಂತ ತೋರಿಸ್ತಾ ಇದೆ ಮೇಲ್ಗಡೆ. ಇದು ಫುಲ್ಲು ಸರ್ಕಲಾಗಿ ಬರುತ್ತೆ, ತುಂಬ ಟೈಮ್ ತೊಗೊಳುತ್ತೆ. ಕೆಲವೊಂದು ಜಾಸ್ತಿ ಯಾವ ವಿಡಿಯೋ ಎಷ್ಟೆಷ್ಟು ಇರುತ್ತೆ ಅದ್ರ ಮೇಲೆ ಟೈಮ್ ತೊಗೊಳುತ್ತೆ. ಇದೊಂದು ಎರಡೂವರೆ ನಿಮಿಷ ಇರೋದ್ರಿಂದ ಅಷ್ಟು ಟೈಮ್ ಆಗಲ್ಲ, ಬೇಗನೆ ಆಗಿಬಿಡುತ್ತೆ. ನಾವೇನೋ ಇಪ್ಪತ್ತು ನಿಮಿಷ ಹದಿನೈದು ನಿಮಿಷ ಎಲ್ಲ ವಿಡಿಯೋ ಇರುತ್ತಲ್ಲ, ಅದೆಲ್ಲ ತುಂಬ ಜಾಸ್ತಿ ಹೊತ್ತು ಟೈಮ್ ಬೇಕಾಗುತ್ತೆ. ಒಂದು ಕಾಲು ಗಂಟೆ ಇಲ್ಲ ಒಂದು ಟವರ್ ನಮ್ಗೆ ಯಾವ ರೀತಿ ಸಿಗುತ್ತೆ ಆ ಥರ. ನಮಗಷ್ಟೇ, ನನಗೆ ನಾನು ಎಡಿಟ್ ಮಾಡಬೇಕು ರೂಮಲ್ಲಿ ಏನಾರು ಇದ್ದೆ ಅಂದರೆ ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ತೊಗೊಳುತ್ತೆ. ಅದೇ ನಾವು ಫುಲ್ ಹೊರಗಡೆ ಹೋದರೆ ಒಂದು ಹತ್ತು ನಿಮಿಷಲ್ಲೇ ಆಗಿಬಿಡುತ್ತೆ. ಆ ಥರನೂ ಇರುತ್ತೆ, ಟವರ್ ಪ್ರಾಬ್ಲಮ್ನೂ ಇರುತ್ತೆ.
ಇದು ಸ್ವಲ್ಪ ಬೇಗನೆ ಹೋಗು ಆಗ್ಬಿಡುತ್ತೆ. ನೋಡಿ, ಇವಾಗ ಆಗ್ತಾಯಿದೆ ninety two percent ninety three percent ಅಂತ ಆಗ್ತಿದೆ. ಇದು ಫುಲ್ಲು ರೌಂಡಾಗಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅಂತ ತೋರಿಸುತ್ತೆ. ಅಲ್ಲಿಗೆ ನಾವು ವೀಡಿಯೋ ನೀಟಾಗಿ ಗ್ಯಾಲ್ರಿಗೆ ಹೋಗಿ ಸೇರಿಕೊಂಡಿರುತ್ತೆ. ನೋಡಿ, ಇವಾಗ ಸೇವ್ ಅಂತ ಆಗಿದೆ. ನಾವು ಸೇವ್ ಮೇಲೆ ಓಕೆ ಕೊಡಬೇಕು. ಅದೇ ನಾವು ಓಕೆ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಅದೇ ಆಗಿರುತ್ತೆ. ನೋಡಿ, ಇವಾಗ ನಾವು ಬ್ಯಾಕ್ ಬರೋಣ. ಈ ಫೋಟೋಸಲ್ಲಿ ಬಂದಿರುತ್ತೆ ನಮ್ಮದು ವೀಡಿಯೋಸ್ ಎಲ್ಲ ಇದೆಲ್ಲ ಇಲ್ಲಿ. ನೋಡಿ, ನಮ್ಮದು ವಿಡಿಯೋ ಬಂದುಬಿಟ್ಟು ಇಲ್ಲಿ ರೆಡಿಯಾಗಿರುತ್ತೆ ಇದು. ಓಕೆ, ನೋಡಿ ಇಲ್ಲಿ ತೋರಿಸ್ತೀನಿ ನಿಮಗೆ.
ಯೂಟ್ಯೂಬ್ ಚಾನಲ್ ಬನ್ನಿ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ನಾನು ಸಾಸಿವೆ ಚಿತ್ರಾನ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇ ಸಮ
ನೋಡಿದ್ರಲ್ಲ ಫ್ರೆಂಡ್ ಯಾವ ರೀತಿ ಮಾಡೋದು ಅಂತಂದು. ಇವತ್ತಿದಿಷ್ಟನ್ನು ನೋಡ್ಕೊಳ್ಳಿ. ನೆಕ್ಸ್ಟು ನಾನು ಅಪ್ಲೋಡ್ ಮಾಡಿ ಮತ್ತು ತಮ್ಮೇಲೆ ಕೊಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿ ಸಿಂಪಲಾಗಿ ನಾನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಒಬ್ಬೊಬ್ಬರು ಒಂದು ರೀತಿ ಮಾಡಿಕೊಡ್ತಾರೆ. ನಿಮಗೆ ಅದು ನೋಡಬೇಕಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತಾನೆ. ತಮ್ಮೇಲೆ ಸಿಂಪಲ್ ತೋರಿಸ್ಕೊಡ್ತೀನಿ. ನಾನು ತುಂಬ ಇದು ಎಲ್ಲ ಮಾಡಲ್ಲ, ನನಗೆ ಅಷ್ಟು ಮಾಡೋಕ್ಕಿನ್ನೂ ಗೊತ್ತಿಲ್ಲ. ಸಿಂಪಲಾಗಿ ನಾನು ಹೇಗೆ ಮಾಡ್ತೀನಿ ಅದನ್ನು ಮಾತ್ರ ಸ್ಟಾರ್ಟಿಂಗ್ ಕಲಿಯೋರಿಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾಯಿದ್ದೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ನೀವು ಇಷ್ಟನ್ನು ಕಲ್ತ್ಕೊಳ್ಳಿ ಚೆನ್ನಾಗಿ. Okay, thank you.